ವತಿಯಿಂದ ಛತ್ರಪತಿ ಶಾಹು ಮಹಾರಾಜರ ಜನ್ಮದಿನ ಹಾಗೂ ಆ, ಜನನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀವನ ಚರಿತ್ರೆ ಬಗ್ಗೆ ಏನ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮದ ವೇದಿಕೆಯ ಮೇಲೆ ಉಪಸ್ಥಿತರಿದ್ದಂಥ ಎಲ್ಲ ನನ್ನ ಹೋರಾಟದ ಒಡನಾಡಿಗಳೇ ಹಾಗೂ ಮುಖ್ಯಸ್ಥರೇ ಹಾಗೂ ಇಂದಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ನನ್ನೆಲ್ಲ ಬಂಧುಗಳೇ, ಈಗ ಎಲ್ಲರಿಗೂ ಏನು ಜನ ಜಾಸ್ತಿ ಬಂದಿಲ್ಲ ಅನ್ನೋದು ಒಂದೈತಿ, ಅದರ ಅವಶ್ಯಕತೆ ಇಲ್ಲ. ಯಾಕಪ್ಪ ಅಂತಂದ್ರೆ ಕಾರ್ಯಕ್ರಮವನ್ನ ಯಾರು ಆಯೋಜನೆ ಮಾಡಿದ್ದೀರಿ ಅವರೆಲ್ಲರೂ ಇದ್ದೀರಿ. ಬಾಬಾ ಬುದ್ಧ, ಬಸವ, ಅಂಬೇಡ್ಕರ್, ಛತ್ರಪತಿ ಶಾಹು ಮಹಾರಾಜರು, ಆ, ಮಹಾತ್ಮ ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಫುಲೆ, ರಮಾಯಿ ಅಂಬೇಡ್ಕರ್, ಹಿಂಗೆಲ್ಲ ಕ್ರಾಂತಿಕಾರಿಗಳ ವಿಚಾರಗಳನ್ನ ಮನೆ ಮನೆಗೆ ತಲುಪಿಸುವ ತಲುಪಿಸುವಂತಹ ಎಲ್ಲ ನಾಯಕರು ತಾವಿಲ್ಲಿದ್ದೀರಿ. ನಮ್ಗೇನ್ ಬಹಳ ಜನರ ಅವಶ್ಯಕತೆ ಇಲ್ಲ. ಕೋರೆಗಾಂವ್ ಇದ್ನಾಗ ನಮ್ ಸಾವಿರಾರು ಜನ ಇದ್ದೇವ, ಎಲ್ಲ ಕೂಡ ಐದ್ನೂರು ಜನ ಇದ್ದೇವೆ, ಇಪ್ಪತ್ತೆಂಟು ಸಾವಿರ ಮಂದಿ ಕಳೆದೆವು. ಆ, ಎಲ್ಲ ಅಲ್ಲ, ಇವತ್ತು ಕಿರಣ ಕಾಳೆ ಎಂತ ಕೆಲಸ ಮಾಡ್ಯಾರಂದ್ರ ಈ ಕರ್ನಾಟಕ ರಾಜ್ಯಕ್ಕ ಏನು ಕಿಚ್ಚು ಹಚ್ಚುವ ಕೆಲಸ ಮಾಡಿದ್ರು. ಯಾರಿಗೆ ಗೊತ್ತಿಲ್ಲ, ನೀಲಿ ಜೆಂಡ ಕೇಸರಿ ಜೆಂಡ ಎರಡು ಕೂಡ ಇಲ್ಲಿ ಉಳಿಯ ನೀವು ಯಾರ ಮುಂದೆ ನಿಮ್ಮ ರಾಜಕೀಯ ಭವಿಷ್ಯ ಸರಿ ಇಲ್ಲ. ಯಾಕಂದ್ರೆ ಮಹಾರಾಷ್ಟ್ರದಾಗ ಈಗಾಗಲೇ ಇದನ್ನ ಆಗಿ ಹೋಗ್ಯದ. ಅಲ್ಲಿ ನೀಲಿ ಜೆಂಡ ಕೇಸರಿ ಜೆಂಡ ಕೂಡಿ ನಿಲ್ಲವ. ಇಲ್ಲೇ ಒಂದ್ ಸ್ವಲ್ಪ ತಡವಾಗಿ ಅದ. ಆ ಕಿಚ್ಚನ್ನ ಕಿರಣ ಕಾಳೆಯವರು ಹಚ್ಚಿದ್ದಾರೆ. ಇಲ್ಲೇ ಮುಂದಿನ ಏನಾಗು ಸಂಘಟನೆ ಅವು ಇವು ನಡೆದಿರ್ತಾವ ನೋಡ್ರಿ. ಈಗ ಇವರು ನೀಲ್ಕಂಠ ಕಂದಗಲ್ ಇಪ್ಪತ್ತೈದು ಮೂವತ್ತು ವರ್ಷ ಆಯ್ತು, ಎಂದೂ ನಮ್ಮ ಜೋಡಿ ವೇದಿಕೆ ಮೇಲಿಲ್ಲ, ನಾವು ಅವ್ರ ಜೋಡಿಲ್ಲ. ಆದ್ರೆ ಮನೆದಾಗ ಬಂದೇ ಇರ್ತೀವಿ, ಅವ್ರ ಮನೆ ನಾವು ಬರ್ತೀವಿ, ಅವ್ರ ಮನೆಗೆ ಅವ್ರು ಬರ್ತೀವಿ. ಆದ್ರೆ ಹೇಳಿದ್ವಿ ಮಾತ್ರ ನಮ್ಗೆ ಹೆಂಗಪ್ಪ ಅಂತಂದ್ರೆ ಮನಾಗಲೇ ನಮ್ಮ ಮೊದಲ ಹೆಸರಾಗಿ ಹಿಂದಿನ ನನ್ನ ಹಾಕೊಳ್ಳೋದು. ಅದು ಹಿಂಗಿರ್ತಾವ ಹೋರಾಟಗಳು ಬೇರೆ, ಹಿಂದುತ್ವದ ಸಿದ್ಧಾಂತ ಬೇರೆ, ಆ ಬುದ್ಧಿಸಂ ಸಿದ್ಧಾಂತ ಬೇರೆ. ಆ ಬಾಬಾ ಸಾಹೇಬ್ರ ಆ ಧರ್ಮಕ್ಕೆ ಹೋದ್ರು, ಅದು ಹಿಂದೂ ಧರ್ಮ, ಅದು ಮುಂದೂ ಧರ್ಮ. ಧರ್ಮ ಮನುಷ್ಯಗಾಗಿಲ್ಲ, ಮನುಷ್ಯನ ಧರ್ಮಕ್ಕಾಗ್ಯದಲ್ಲ. ಧರ್ಮ ನಾವು ಧರ್ಮಕ್ಕಾಗಿ ಅಲ್ಲ, ನಮಗಾಗಿ ಧರ್ಮ. ನಮಗೆ ಬೇಕಾದ ಬೇಕಾದ ಧರ್ಮ ಆಯ್ಕೆ ಮಾಡ್ಕೋಬಹುದು. ಇದು ಬಾಬಾ ಸಾಹೇಬರ ಸಂವಿಧಾನದಲ್ಲಿ ಬರ್ತದೆ. ನಂದೇ ಶ್ರೇಷ್ಠ ಧರ್ಮ, ನಿಂದೇ ಶ್ರೇಷ್ಠ ಧರ್ಮ ಅಂತೂ ಇಲ್ಲ. ಎಲ್ಲಾ ಧರ್ಮಗಳು ಶ್ರೇಷ್ಠ. ಆದರೆ ಆಚಾರ ವಿಚಾರಗಳಲ್ಲಿ ತದ್ವಿರುದ್ಧ ವಿರುದ್ಧವಿದ್ದಾವ. ಆ ರೂಢಿ ನಂಬಿಕೆಗಳನ್ನ ಆ, ವೈರುಧ್ಯಗಳಿದ್ದಾವ. ಆದರ ಈಗ ನೋಡ್ರಿ, ಮುಸ್ಲಿಮರಿಗೆ ಕುರಾನ್ ಶ್ರೇಷ್ಠ, ಹಿಂದೂಗಳಿಗೆ ಗೀತಾ ಶ್ರೇಷ್ಠ. ಆ ಅವ್ರವ್ರ ಧರ್ಮಗಳು. ಕ್ರೈಸ್ತರಿಗೆ, ಪ್ರ- ಪ್ರತಿಯೊಬ್ಬರಿಗೂ ಬೈಬಲ್ ಶ್ರೇಷ್ಠ. ಆ ಸಿಖ್ಖರಿಗೆ, ಆಮೇಲೆ ಪಾರ್ಸಿಗಳಿಗೆ, ಬೌದ್ಧರಿಗೆ, ಅವರೆಲ್ಲ ತ್ರಿಪಿಟಕಗಳು ಅವೆಲ್ಲ ಇದ್ದಾವೆ, ಎಲ್ಲ ಧರ್ಮ ಗ್ರಂಥಗಳು. ಆದರ ಭಾರತೀಯರ ಧರ್ಮ ಗ್ರಂಥ ಯಾವಪ್ಪ? ಅದು ಭಾರತದ ಸಂವಿಧಾನ. ಅದನ್ನು ಬಾಬಾ ಸಾಹೇಬ್ ಕೊಟ್ಟೆ. ಎಲ್ಲ ಧರ್ಮಗಳು ನೀವು ಆಚರಣೆ ಮಾಡ್ರಿ, ನಿಮ್ಗೆ ಯಾರು ಬೇಡ್ತಾರೆ? ನಿಮ್ ನಿಮ್ ಧರ್ಮಗಳು ನೀವು ಆಚರಣೆ ಮಾಡ್ರಿ, ಯಾರು ವಿರೋಧ ಮಾಡಲ್ಲ. ಆ ನಿಮ್ ಧರ್ಮ ಆಚರಣೆ ಇಲ್ಲ ಅಂತಾರೆ, ನಾವು ಭಯ ಇರ್ತೀವಿ. ಆದ್ರೆ ನನಗೆ ಅನ್ಯಾಯ ಆಗ್ಯದ ಅಂತೇಳಿ ನಾವು ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಾದ್ರೆ, ನಾನು ಅನ್ಯಾಯ ಆಗತ್ತೆ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾದ್ರೆ, ನಮ್ಮ ಯಾವ ಧರ್ಮ ಗ್ರಂಥಗಳು ಹೋಗತ್ತೆ ಹೇಳಲ್ಲ. ಭಾರತ ಸಂವಿಧಾನ ಹೇಳ್ತದೆ, ನಿನಗೆ ಅನ್ಯಾಯ ಆಗಿತ್ತಂದ್ರೆ ನೀ ಇಂತಲ್ಲಿ ಹೋಗು, ನೀ ಇಂತಂದಲ್ಲಿ ಅರ್ಜಿ ಕೊಡು, ನಿನಗೆ ನ್ಯಾಯ ಸಿಗ್ತದೆ. ಈ ದೇಶಕ್ಕೆ ಅಕ್ಷರದ ಜ್ಞಾನವನ್ನು ಕೊಟ್ಟಂತ ಮಹಾತ್ಮ ಜ್ಯೋತಿಬಾ ಫುಲೆ, ವಿದ್ಯಾಮಾತೆ ಸಾವಿತ್ರಿಬಾಯಿ ಫುಲೆ ಇದ್ದಿದ್ದಿಲ್ಲ ಅಂದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಇದ್ದಿದ್ದಿಲ್ಲ ಸಾಲಿ. ಆಕಸ್ಮಿಕ ಮಹಾತ್ಮ ಜ್ಯೋತಿಬಾ ಫುಲೆ ಇದ್ದಿದ್ದಿಲ್ಲ ಅಂದ್ರ ಶಿವಾಜಿ ಮಹಾರಾಜರ ಸಮಾಧಿನೇ ಸಿಗ್ತಿದ್ದಿಲ್ಲ ನಮ್ಗೆ, ಶಿವಾಜಿ ಮಹಾರಾಜರ ಚರಿತ್ರೆನೇ ಸಿಗ್ತಿದ್ದಿಲ್ಲ ನಮ್ಗೆ. ಪಾಪ ಹುಡುಕಾಡ್ತಾರ, ನನ್ನ ವಂಶಸ್ಥರು ಯಾರು ಅಂತೇಳಿ. ಶಿವಾಜಿ ಮಹಾರಾಜರ ವಂಶಸ್ಥರಾದ ಶಾಹು ಮಹಾರಾಜರು, ಅವ್ರ್ಯಾಕ ಎಸ್ ಸಿ ಎಸ್ ಟಿಗೆ ಮೀಸಲಾತಿ ಕೊಟ್ಟರು? ಅವ್ರ ರಕ್ತನಾಗಿತ್ತು. ಶಿವಾಜಿ ಮಹಾರಾಜರು ಮೊದಲೇ ಹೇಳಿದ್ರು, ಹಿಂದವಿ ಸಮಾಜ. What is the meaning of Hindavi? कोण आहे हिंदवी म्हणजे काय? कोणाला माहित आहे? हिंदवी मीन्स इक्वालिटी, हिंदू अಲ್ಲ. ಮರಾಠಿ ಕಳ್ತಾय का नाही तुम्हाला? हा, हिंदी म्हणजे काय? हिंदू नाही, समानता. कोण सांगितलंय? छत्रपती शिवाजी महाराज. ನಾವು ಎಲ್ಲಿದ್ರೆ ತಂದ್ರೆ ರಾಜಕೀಯಕ್ಕೆ ಹಿಂದ್ವಿ. ಈಗ ನಾವು ಒಂದ್ ಸ್ವಲ್ಪ ಸಂಖ್ಯೆದಾಗ ಹೆಚ್ಚಾಗ್ಬಿಟ್ಟಿವಪ್ಪ. ಈಗ ಶಿವಾಜಿ ಮಹಾರಾಜರಿಗೆ ಆ ರಾಜ್ಯಾಭಿಷೇಕ ಮಾಡಕ್ಕಂದ್ರ ಹೆಂಡಿ ಇಲ್ಲಿಂದ ಎಡಗಾಲಿನಿಂದ ತಿರುಗಿರ್ತಾರೆ ರೊಕ್ಕ ತಂದು ವಜ್ರ ಒಡ್ಡಿ. ಅಂತವ್ರು ಭಾರತ ಮಾತಾಕಿ ಅಂದ್ರೆ ನಾವು ಜಯ ಅನ್ಬೇಕು. ಎಂಥ ಮೂರ್ಖರಿದ್ದೇವೆ ನಾವೆಲ್ಲ.
ಶಿವಾಜಿ ಮಹಾರಾಜ ಮಹಾರಾಜ ಏನ್ರಿ ಬಾಲ್ಯದಾಗ ಶೂರತನದಿಂದ ಇಲ್ಲಿ ಒಬ್ಬ ಬಿಜಾಪುರದ ರೊಟ್ಟಿ ಹೇಳ್ತಾರೆ ಶಿವಾಜಿ ಮಹಾರಾಜರು. ಏನ್ರಿ ಯಾವ ಯಾವ ರೊಟ್ಟಿ ನಿಮ್ಗೆ ಗೊತ್ತಿರ್ತದ? ಆ ಅಫ್ಜಲ್ ಖಾನಾಗ ರೊಟ್ಟಿ ಹೇಳ್ತಾರೆ ಇವರು. ಆದ್ರೆ ಅವಾಗ ಶಿವಾಜಿ ಮಹಾರಾಜಿಗೆ ತಲವಾರ್ಲಿ ಹಲ್ಲೆ ಮಾಡಿದ ಯಾರಪ್ಪ? ಕುಲಕರ್ಣಿ. ಹಾ, ಪೂರ ಹೇಳ್ಬೇಡ, ಎಲ್ಲ ಗೊತ್ತಾಗ್ತದ ಅವ್ರಿಗೆ. ಅದಕ್ಕ ನಾವು ಹುಚ್ಚರಾಗೋದು ಬೇಡ. ಈಗ ಎಲ್ಲಪ್ಪ ಹತ್ತೊಂಬತ್ ನೂರ ಹತ್ತೊಂಬತ್ತರ ತನ ಹಿಂದೂ ಅನ್ನೋ ಶಬ್ದನೇ ಇದ್ದಿದ್ದಿಲ್ಲ. ನಮ್ಮ ಎಷ್ಟು ಈಗ ಧರ್ಮ ಗ್ರಂಥಗಳು ಹೇಳ್ತಾವ, ವೇದ, ಉಪನಿಷತ್ತುಗಳು, ಆ ಪುರಾಣಗಳು, ಎಲ್ಲ ಹಿಂದೂ ಶಬ್ದ ಐತಿ? ಇಲ್ಲಲ್ಲ. ಹಿಂದೂ ಶಬ್ದ ಅರ್ಥ ಏನೈತಿ? ಡಿಕ್ಷನರಿ ತೆಗೆದು ನೋಡಿದ್ರಿ ನೀಲ್ಕಂಠವ್ರ, ಕರಿ ಕಳ್ಳ. ನಾವು ಬಯಸ್ಕೊಳ್ಳೋಣ ಎಲ್ಲರೂ. ಯಾಕ ಮರಾಠ ಅಂತ ಹೇಳ್ಕೊಳಕ್ ನಿಮ್ಗೆ ಬರೆಸಿಲ್ಲ. ನಿಮ್ ಧರ್ಮ ಇರ್ತದೆ ಮರಾಠ ಬರೆಸ್ರಿ. ನಮ್ಮ ಧರ್ಮ ಇದ್ರೆ ನಾವು ಹೊಲೆಯರ ಬರೆಸ್ತೀವಿ, ನೀವು ಧರ್ಮ ಇದ್ರೆ ನೀವು ಬ್ರಾಹ್ಮಣ ಅಂತ ಬರೆಸ್ರಿ. ನಾವ್ ಯಾರಿಗೆ ಹುಟ್ಟಿದ್ದೇವೆ ಅವ್ರದ್ದೇ ಹೇಳ್ಬೇಕಿಲ್ಲ ಹೆಸರ, ಮತ್ತವ್ರದ್ದು ಯಾಕೆ ಹೇಳ್ತೀರಿ? ಈ ಧರ್ಮ ಎದಕ್ಕೆ ತಂದಾರಪ್ಪ ಅಂತಂದ್ರ ಇವೆಲ್ಲ ಬಚ್ಚಾವಳಿ ಒಂದೇ ಕಡೆ ಕೂಡಿ ಹಾಕಿ ಅಧಿಕಾರದಾಗ ಇರ್ಲಾಕ. ಯಾಕೆ ನಮಗ ಅಧಿಕಾರದಾಗ ಬರ್ಲಕ್ಕಾಗಲ್ಲ? ಪಾಪ ನಮ್ಮ ಪ್ರದೀಪ ಪ್ರತಾಪ ಆ ಚೈನಾದವರೆಲ್ಲ ದೇಶಕ್ಕಾಗಿ ಮಾಡ್ತಾರೆ ರಾಜಕೀಯ, ಇವ್ರು ನಮ್ಮವರೆಲ್ಲ ತಿನ್ಲಾಕ ರಾಜಕೀಯ ಮಾಡ್ತಾರೆ. ನಮ್ಮ ಬಸವನಗೌಡರು ಅವ್ರವ್ರೇ ಶಬ್ದದ ಮೇಲೆ ಹೇಳ್ತಿರ್ಬೇಕು ಯಾವಾಗಲೂ. ಯಾವಾಗಲೂ ನಾವು ವಿಚಾರ ನೋಡಿ, ಇದು ವೈಚಾರಿಕ. ಈ ದೇಶದಾಗ ಈ ಹಿಂದೂಸಮ್ಮ, ಈ ಬ್ರಾಹ್ಮಣಿಸಮ್ಮ, ಈ ಬುದ್ಧಿಸಮ್ಮ ಇವೆಲ್ಲ ಏನದಪ್ಪ ಅಂತಂದ್ರೆ ವಿಚಾರಗಳದಾವ, ತತ್ವೀರದ ವಿಚಾರ. ಒಂದು ಶೋಷಣೆಯನ್ನು ಮಾಡೋದು, ಒಂದೊಂದು ಇನ್ನೊಂದು ಸಮಾನತೆಯನ್ನು ಸಾರೋದು. ಅದು ನಮ್ಮ ರತ್ನ ಐತ್ರಿ. ಶಿವಾಜಿ ಮಹಾರಾಜನ ವಂಶಸ್ಥರಿದ್ದೀವಿ, ಇದ್ರಿಲ್ಲ ನಾವ್ಯಾರು? ನಾವು ಶಿವಾಜಿ ಮಹಾರಾಜನ ವಂಶಸ್ಥರಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಶಿವಾಜಿ ಮಹಾರಾಜನ ವಂಶಸ್ಥರಿ ಅದಾರ. ನಾವೆಲ್ಲರೂ ಶೂದ್ರರು. ನಾವೆಲ್ಲರೂ ಶೂದ್ರಂದ್ರೆ ಈ ಮಹಾತ್ಮ ಜ್ಯೋತಿಬಾ ಫುಲೆ ಅವರ ಸ್ನೇಹಿತರ ಮನೆಗೆ ಹೋದಾಕ್ರ, ಮದುವೆಗೆ ಹೋದಾಕ್ರ ಅವ ಶೂದ್ರ ಅಂತೇಳಿ ಅವಮಾನಿತ ಮಾಡಿ ಕಳಿಸ್ತಾರೆ. ಅವಾಗ ನೋಡ್ತಾರ ಅವ್ರು ಯಾರಿಗೆ ನೋಡ್ತಾರೆ? ಒಬ್ಬ ಅಸ್ಪೃಶ್ಯ ಹೆಂಗ್ ಕೂತಿರ್ತಾನ ಅವ್ರ ಹಿಂದೊಂದು ಬರೀ ಬಾರಿಗೆ, ಮುಂದೊಂದು ಕೊಬ್ಬರಿ ಪಟ್ಟಿ. ನನಗೆ ಇಷ್ಟೇ ಒಬ್ಬರು ಹಿಂಗಂದ್ರೆ ನನಗೆ ಅವಮಾನ ಆಯ್ತು, ಅವ್ರಿಗೆ ಎಷ್ಟು ಅವಮಾನ ಆಯ್ತು, ಇವ್ರು ಯಾಕೆ ಹಿಂಗದಾರ ಅಂದ್ರೆ ಅವ್ರಿಗೆ ಶಿಕ್ಷಣ ಇಲ್ಲ ಅಂತ. ಅದಕ್ಕೆ ಅವರಿಗಾಗಿ ಶಾಲೆ ಕಲಿಸಿದಂತ ವ್ಯಕ್ತಿ ಮಹಾತ್ಮ ಜ್ಯೋತಿಬಾ ಫುಲೆ. ಮೊನ್ನೆ ನಾ ಪುನಃ ಹೋದಾಗ ಅವ್ರ ಮನೆಗೆ ಹೋಗಿದ್ದೆ. ದಲಿತರಿಗಾಗಿಯೇ ನೀರು ಕುಡಿಲಕ್ಕ ಬಾವಿ ತೆಗ್ದಾರ ಅವರು. ಅದು ಇನ್ನೂ ತನ ಐತಿ ಇಲ್ಲಿ ಮನ್ಯಾಗ. ಶಾಹು ಮಹಾರಾಜಕ್ಕೆ ಯಾಕಪ್ಪ ಇಷ್ಟು ದಲಿತರ ಮೇಲೆ ಕಾಳಜಿ? ಶಿವಾಜಿ ಮಹಾರಾಜರು ಹೇಳಿದ್ರು ಈಕ್ವಾಲಿಟಿ.
ನಮ್ಮನ್ನ ರೊಚ್ಚಿಗೆಬ್ಬಿಸಿ ಇವ್ರು ಅಧಿಕಾರದಾಗಿರ್ತಾರ. ಒಬ್ರು ಹಿಂದೂ ಅಂತ ಹೇಳ್ತಾರ, ಒಬ್ಬ ಇಸ್ಲಾಂ ಅಂತ ಹೇಳ್ತಾರ, ಒಬ್ರು ದಲಿತರು, ದಲಿತರ ಫಂಕ್ಷನ್ ಇದ್ರೆ ದಲಿತರು. ಹಾಗೆ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ರು ಲೈಫ್ ಅಂಡ್ ಮಿಷನ್ ಬರ್ತಾರಲ್ಲ, ಅವ್ರ ಯಾರು ದಲಿತರು ಶೂದ್ರು ನೀವ್ ಯಾರು ಇದ್ರೆ ಅವ ಬ್ರಾಹ್ಮಣ ಅದಾನ. ಅವ್ರ ವಿಚಾರಗಳನ್ನ ನಾವು ಬ್ರಾಹ್ಮಣ್ಯವನ್ನ, ನಾಗರಾಜ್ ಅವರು ಹೇಳಿದ್ರೆ ಬ್ರಾಹ್ಮಣ್ಯವನ್ನ ವಿರೋಧ ಮಾಡ್ತೀವಿ, ಬ್ರಾಹ್ಮಣರನ್ನಲ್ಲ. ಬ್ರಾಹ್ಮಣ್ಯ ಅನ್ನೋದು ನಿಮ್ಮನ್ನ ತುಳಿದು ನಾನು ಇರ್ಬೇಕು ಅಂದ್ರೆ ಬಸವನಗೌಡರನ್ನ ಎಂ ಎಲ್ ಇರ್ಬೇಕು, ನೀವು ಕಚೇರಿ ಸಾಯ್ಬೇಕು. ಉದಾಹರಣೆ ಹೇಳ್ತೀನಿ, ಹಂಗ ಆಗ್ತದಿಲ್ಲ ಗೊತ್ತಿಲ್ಲ, ನೀವು ನೋಡಿದ್ರಿ. ಯಾಕಂದ್ರೆ ಕಿರಣ ಕಾಳೆ ಅವರು ನನಗೆ ಭೇಟಿ ಆಗೋದು ಜೈಲ್ನಾಗ, ಅವ್ರು ಅಲ್ಲೇ ಈ ಪುಸ್ತಕದಲ್ಲಿ ಹೇಳ್ತಿದ್ರು. ಕಿರಣ್ ಕಾಳೆ ಅವರು ನಾವೆಲ್ಲ ಅಲ್ಲೆಲ್ಲ ಅಳತೆ ಹೊಡೆಯೋರು, ಅಲ್ಲಿ ಜೈಲ್ನಾಗ ಸತ್ಯಾನಾಶ ಮಾಡಿಟ್ಟಿದ್ದೇವಲ್ಲ ಜೈಲಿ. ಆದ್ರೆ ಇವ್ರು ಒಬ್ಬರೇ ಬರ್ಕೊಂಡು, ಹಾ ಇವ್ರಿಗೆ ಬುಕ್ಸ್ ಪೆನ್ ಏನಿದ್ರೆ ಹೊರ ಒಳಗಿನ ಹೊರಗೆ ಬರ್ತಿದ್ದಿಲ್ಲ. ಆದ್ರ ಗಾಂಜಾ, ಸಿಗರೇಟ, ಗುಟ್ಕಾ ಇವೆಲ್ಲ ಇಸ್ಪೆಟಿಲಿ ಎಲ್ಲ ಬರ್ತಿದ್ವು. ಆದ್ರೆ ಪೆನ್ನ ಪುಸ್ತಕ ಬರ್ತಿದ್ದಿಲ್ಲ. ಅದನ್ನ ನಾವು ಒದಗಿಸ್ಕೊಡ್ತಿದ್ದೆ. ಇವರನ್ನ ನಾನು ಅಲ್ಲೇ ಗುರುತಿಸಿದ್ದೆ. ಏನಾಗ್ಯದಪ್ಪ ಅಂತಂದ್ರೆ, ಈ ಬಾಬಾ ಸಾಹೇಬ್ ಫಂಕ್ಷನ್ಗಳದಾಗಪ್ಪ ಅಂತಂದ್ರೆ ಈ ಪಕ್ಕ ಒಲ್ಲೆಯರು ಮಾತ್ರ ಸೇರಿದ್ರೆ ಬರ್ತಾರೆ ಯಾರ್ಯಾರು ರಾಜಕಾರಣಿಗಳು. ಇವ್ ಪಾಪ ಮರಾಠ ಮಾಡ್ಯಾರ ಕ್ಷತ್ರಿಯರು, ಇವ್ರೆರಡು ಜನ ಕೊಡ್ತಾರೆ, ಕೊಡೋರು ಅಲ್ಲೇ ಏರಿಯಾದಾಗ ಕೊಡ್ತಾರೆ, ಇರು ಅಲ್ಲಿ ಇರು ಅಂತೇಳಿ ಕೆಲವರು ಬಿಡ್ತಾರೆ. ಆದ್ರೆ ಯಾರು ಬರ್ತಾರೋ ಬಿಡ್ತಾರೋ ಇಲ್ಲ, ನಮ್ಮ ಹೋರಾಟದ ಬದುಕು ನೋಡು ಈಗ ನಮಗಾಗಲ್ಲ, ಈ ಈ ದೇಶದ ಭವಿಷ್ಯಕ್ಕಾಗಿ, ಈ ದೇಶದ ಮೂಲ ನಿವಾಸಿಗಳು ನಾವು, ಈ ದೇಶದ ಮಾಲಕರು ನಾವು, ಈ ದೇಶದ ರಾಜರುಗಳು ನಾವು. ಈ ಭಾರತ ಸಂವಿಧಾನ ಹೇಳ್ದಂತ ಚಾಯ್ ಮಾರೋ ಪ್ರಧಾನಮಂತ್ರಿ ಮಾಡ್ತಾರೆ. ಪ್ರಧಾನಮಂತ್ರಿ ಚಾಯ್ ಮಾರೋ ಅವನಿಗೆ ನಮ್ಮ ಸಂವಿಧಾನ ಮಾಡಿಲ್ಲ, ಇ ವಿ ಎಂ ಮಷಿನ್ ಮಾಡ್ಯಾರ. ತೆಗೀರಿ ಇ ವಿ ಎಂ ಮಷಿನ್, ಯಾಕ್ರಿ ಬಿಜೆಪಿ ಅವರು ತೆಗೀರಿ, ಹೆಂಗ ಆರಿಸಿ ಬರ್ತೀರಿ ನೋಡ್ತೀವಿ ನಾವು. ಅಲ್ಲ, ನಿಮಗೆ ಹೆಂಗ್ ಪಾರ್ಲಿಮೆಂಟ್ ಹೊಡ್ಕೋತೀರಿ? ಇವ್ ಸಣ್ಣ ಪುಟ್ಟ ಕಳ್ತನ ಮಾಡೋ ದೊಡ್ಡದು ಮಾಡ್ತಾನ, ಖುಷಿ ಇಲ್ಲ. ಮೊನ್ನೆ ಮಂಗುಳಿದಾಗ ಮಾಡೋದು ಐವತ್ತೊಂಬತ್ತು ಕೆಜಿ ಬಂಗಾರ. ಏ ಬಿಟ್ಟು ಬಿಡ್ತೀರಿ ಒಂದ್ ಎರಡ್ ಮೂರು ರಾಜ್ಯ. ನೀವು ಪಾರ್ಲಿಮೆಂಟ್ದಾಗ ಮಾಡ್ತೀರಿ ಎಲ್ಲ ಕಳ್ತನ. ಒಂದೇ ಮನೆ ಮಕ್ಕಳ ಪಟ್ಟಣ ಒಂದೇ ಸರೌಂಡಿಂಗ್ ಕಳ್ತನ ಯಾರು ಮಾಡಲ್ಲ, ಎಲ್ಲ ಮಕ್ಕಳು ಒಮ್ಮೆ ಒಂದೇ ಕಡೆ ಮನೆ ಕಳ ಮಾಡ್ತಾರೆ, ಅವ್ರು ಪಾರ್ಲಿಮೆಂಟ್ ಕಳ್ತನ ಮಾಡ್ತಾರೆ. ಈಗ ಈ ದೇಶ ನೋಡು, ಆ ಕೊರೋನಾ ಬತ್ತಂತೇಳಿ ನಮ್ಮನ್ನ ಎಲ್ಲರನ್ನ ಎರಡು ವರ್ಷಗಳ ಒಂದು ಎರಡು ಪೀಳಿಗೆ ಹಿಂದೊಯ್ದ್ಬಿಟ್ರು ಶಿಕ್ಷಣದಾಗ. ನೆಗಡಿ ಕೆಮ್ಮು ಜ್ವರ ನಮ್ಮ ಜಿಲ್ಲಾದಾಗ ಎಲ್ಲರಿಗೂ ಗೊತ್ತು, ಉತ್ತರ ಕರ್ನಾಟಕದಾಗ.
ಆಮೇಲೆ ಇನ್ನ ಬಹುಶಃ ಸ್ವಲ್ಪ ಮಾತಾಡಂದ್ರ ಈಗ ಪುಸ್ತಕ ನೋಡ್ರಿ, ಪುಸ್ತಕ ಅಂತೂ ಕಿರಣ್ ಕಾಳೆ ಅವರು ಬರ್ದಾರ, ಇದಕ್ಕ ನಾ ಬೆನ್ನೋಡಿ ಬರ್ದೀನಿ. ಆ ವಿಶೇಷವಾಗಿ ಇದನ್ನು ಓದಿದ್ರಿ ಅಂದ್ರೆ ಏನೇನು ನ್ಯೂನ್ಯತೆಗಳೋ ಅದನ್ನ ಕಿರಣ್ ಕಾಳೆ ಅವರು ಹೇಳಿದ್ರು. ಒಂದನೇದು. ಎರಡನೇದು ಎಂತವ್ರಪ್ಪ ಅಂತಂದ್ರೆ ಬಾಬಾ ಸಾಹೇಬ್ ಬಗ್ಗೆ ಬುಕ್ಕ ಬರಿತೀನಿ ಅಂದ್ರೆ ಅವ್ರು ಎಲ್ಲೆಲ್ಲಿ ಹೋಗ್ಯಾರ, ಏನೇನ್ ಮಾಡ್ಯಾರ, ಆ ಸ್ಥಾನಗಳನ್ನ ಇವರು ಹೋಗಿ ನೋಡಿ ಪುಸ್ತಕ ಬರೋರು. ಹಿಂಗ ಯಾರು ಬರ್ದಿಲ್ಲ. ಆಂಬಡವೆ ಹೋಗಿ ನಾನು, ಆಂಬಡವೆ ಅಂದ್ರೆ ಅಂಬೇವಾಡಿ, ಬಾಬಾ ಸಾಹೇಬ್ ಊರೇನೈತಿಲ್ಲ ಅದು ಆಂಬಡವೆ, ಮಂಡನ್ಗಡ ರತ್ನಗಿರಿ ಜಿಲ್ಲಾದಾಗ ಐತಿ. ನಾವು ಮಹಾಡದಿಂದ ಹೋದೆ ಅಂದ್ರೆ ಸಮೀಪ ಆತೈತಿ. ಅಂತಲ್ಲೆಲ್ಲ ವಿಸಿಟ್ ಮಾಡ್ಯಾರ ಇವರು. ಇವರು ಬರಹದ ಏನ ಐತಲ್ಲ ಕಿರಣ ಕಾಳೆ ಅವರಿಗೆ, ಇದು ರಕ್ತಗತ ಬಂದೈತಿ ಸಿಟ್ಟಿನಿಂದ. ಮತ್ತೆ ಯಾಕಂದ್ರೆ ಬರೀ ಕ್ರಾಂತಿ ಪುರುಷರುಗಳನ್ನಷ್ಟೇ ಬರ್ತಾರ, ಶಿವಾಜಿ ಮಹಾರಾಜ ಬರ್ತಾರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ತಾರ, ಮತ್ತೆ ಇನ್ನಿಷ್ಟು ಯಾರು ಸಾವಿತ್ರಿಬಾಯಿ ಫುಲೆ ಯಾರ್ಯಾರು ಇರ್ತಾರೆ ಕ್ರಾಂತಿ ಪುರುಷರು ಅವ್ರದ್ದೆಲ್ಲಾನು ಬರ್ತ ಬರ್ತಾರ. ಈ ಪುಸ್ತಕಕ್ಕ, ಈ ಒಂದು ಪುಸ್ತಕಕ್ಕೆ ಪ್ರಿಂಟಿಗಾಗಿ ಎಷ್ಟು ಇವರು ಆರ್ಥಿಕವಾಗಿ ಅಲ್ಲಿದಾಡರು ಅನ್ನೋದು ನನಗೆ ಗೊತ್ತ. ಇಲ್ಲಿ ಕೂತವರೆಲ್ಲರೂ ಎಷ್ಟು ಸಂಗಡಿಗರಿದ್ದೀರಿ, ಅವರೆಲ್ಲ ಕಲೆಕ್ಟ್ ಮಾಡಿ ಅಮೌಂಟ್ ಒಬ್ಬರಿಂದ ಯಾರು ಕೊಡ್ಲಿಲ್ಲ ಎಂ ಎಲ್ ಎ ಎಂ ಪಿಗಳು. ಆದ್ರೆ ನೀವೆಲ್ಲ ಛಲ ಬಿಡದೆ ಆ ನಿಮ್ಮ ಸ್ನೇಹಿತನಿಗೆ ಆರ್ಥಿಕ ನೆರವು ನೀಡಿ ಈ ಪುಸ್ತಕ ಪ್ರಿಂಟ್ ಮಾಡಿಸೋದು ತಮ್ಮೆಲ್ಲರಿಗೂ ಮೊದಲಿಗೆ ಧನ್ಯವಾದಗಳು. ಇನ್ನೊಂದು, ಈ ಕಾರ್ಯಕ್ರಮಕ್ಕಾಗಲಿ ಫುಡ್ದಲ್ಲಿ ಇದ್ರದ್ದು ಬಾಡಿಗೆಯಲ್ಲಿ ಹಣ, ಇದ್ರ ಬಾಡಿಗೆ ತೊಂದ್ರೆ ನೋಡಪ್ಪ, ಬಾಡಿಗೆ ಇಸ್ಕೊಡ್ಕೊಳ್ಳಿ. ಆ ಇದೇನು ಕಾರ್ಯಕ್ರಮಕ್ಕೆ ರೂಪಿಸ್ಬೇಕು ಎಷ್ಟು ಅವು ನೀವು ಎಷ್ಟು ಜನ ಇದ್ದೀರಿ ಅನ್ನೋದು ನನಗೆ ಗೊತ್ತೈತಿ. ಪ್ರತಿಯೊಬ್ಬರು ಹಗಲಿರು ಈ ಕಾರ್ಯಕ್ರಮಕ್ಕೆ ಸಂಘಟಿತರಾಗಿ. ಈಗ ನಾವು ಯಾಕೆ ಕಿರಣ್ ಕಾಳೆ ಅವ್ರನ್ನ ಈ ಬರೀ ಕೇವಲ ಬಾಬಾ ಸಾಹೇಬ್ ಬಗ್ಗೆ ಬರೆದ ಪುಸ್ತಕ ಬರೆದಿದ್ದಾರ ಅನ್ನೋದಲ್ಲ, ಈ ವಿಚಾರಗಳನ್ನ ಇದು ಧನಂಜಯ ಕೀರವರು ಬರ್ಬೋದು, ಮಂಗಳೂರು ವಿಜಯ ಅವ್ರು ಬರ್ದಾರ, ಅದೊಂದು ಸಾವಿರ ಪೇಜ್ಗಳಲ್ಲಿ ಮ್ಯಾಲೆ ಐತಿ, ಅದನ್ನ ಯಾರು ಓದ್ಲಕ್ಕಾಗಲ್ಲ. ಅದನ್ನ ಸಣ್ಣ ಕೈಪಿಡಿಯಾಗಿ ಮಾಡ್ರಿ ಕಿರಣ್ ಅವ್ರು ಅಂತಂದ್ರ ನಾನೇ ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರಿಗೆ ಜೈಲ್ನಾಗ ಇಲ್ಲ. ಅವಾಗ ಇವರು ಡಿಸೈಡ್ ಮಾಡಿದ್ರು ಸಣ್ಣದು ಮಾಡ್ತೀನಿ ಅಣ್ಣ ಅಂತೇಳಿ. ನಾವು ಯಾವಾಗಲೂ ಪ್ರಶ್ನೆ ಮಾಡುವಂತಹ ವ್ಯಕ್ತಿ ಆಗದೇವು ಅಂದ್ರ ಸಮಾಜಕ್ಕೆ ನಾವು ಏನಾದ್ರೂ ಮಾಡಕ್ ಸಾಧ್ಯ ಐತಿ. ಈ ಪುಸ್ತಕದಲ್ಲಿರುವ ಎಲ್ಲ ನುಡಿಮುತ್ತುಗಳೆಲ್ಲ ಪ್ರಶ್ನೆಯಾಗೇ ಹೋದವು. ಈಗ ನಾವು ದೇಶಕ್ಕಾಗಿ ಏನ್ ಮಾಡ್ತೇವೆ, ಧರ್ಮಕ್ಕಾಗಿ ಏನ್ ಮಾಡ್ತೇವೆ ಅಂತಿಲ್ಲ, ನಮ್ಮ ಬದುಕಿಗಾಗಿ ಏನ್ ಮಾಡ್ತೇವೆ. ಈ ಪುಸ್ತಕ ಹೊರ ಬರ್ಲಿಕ್ಕೆ ತ್ರಾಸ ಮಾಡ್ಕೊಂಡಿರೋ ಅನ್ನೋದು ನನಗೆ ಗೊತ್ತೈತಿ. ಯಾರೂ ಬರಲ್ಲ ನಮಗಾಗಿ, ನಾವೇ ದುಡಿಬೇಕು, ನಾವೇ ಶ್ರಮ ವಹಿಸಬೇಕು, ನಾವೇ ನಮ್ಮ ನಮ್ಮ ಜ್ಞಾನವನ್ನ ದಾರಿ ಎರಿಬೇಕು. ಆದ್ರೂ ನಮ್ಮ ತಪ್ಪುಗಳನ್ನ ಹಿಡಿಯೋಗೋಸ್ಕರನೇ ಕೆಲವೊಂದು ಜನ ಇದ್ದಿರ್ತಾರೆ. ಏ ಹಿಂಗ ಮಾಡೋರು ನೋಡ್ರಪ್ಪ, ಹ್ಮ್ ಜನ ಬಂದಿಲ್ಲ ಅನ್ನೋದು ಬಹಳ ಮುಖ್ಯ ಅಲ್ಲ, ತಿಳುವಳಿಕೆ ಇದ್ದವ್ರು ಎಷ್ಟು ಅದಾರ, ತಿಳ್ಕೊಳ್ಳೋರು ಎಷ್ಟು ಅದಾರ. ಎಲ್ಲರೂ ತಿಳುವಳಿಕೆ ಉಳ್ಳೋರಿದ್ದೀರಿ, ತಿಳ್ಕೊಳ್ಳೋರು ಬಂದಿರಿ.
ಬಹುಶಃ ಮುಂದಿನ ದಿನಮಾನಗಳಲ್ಲಿ ಕಿರಣ್ ಅವರು ಹೆಚ್ಚಿಗೆ ಈ ಪುಸ್ತಕ ಇನ್ನೂ ಬಹುಶಃ ಈಗ ಮೊದಲೇ ಹೆಚ್ಚಿಗೆ ಆಗಿದೆ. ಆ ಬಹುಶಃ ಎಲ್ಲರನ್ನೂ ಅವ್ರು ಕಿರಣ್ ಅವರು ಅಷ್ಟು ಕಲ್ತಾರೆ, ಇಷ್ಟು ಕಲ್ತಾರೆ, ಕೆಲವರು ಪ್ರಶ್ನೆ ಮಾಡಿದ್ರು. ಆದ್ರೆ ಬಂಕಾಪುರದಲ್ಲಿ ರನ್ನಮಯ ಅಂತೇಳಿ ನಮ್ಮೊಂದು ಬುಕ್ ಇತ್ತು, ಮ- ಪಾಠ ಇತ್ತು ಮೊದಲು ನಾವು ಕಲಿ ಮುಂದೆ. ಆ ರನ್ನಮಯ ಹದಿನೆಂಟು ವರ್ಷಕ್ಕೆ ಒಂದನೇ ಕಲಿತಾನ, ಅವ. ಒಂದನೇ ಸಾಲಿಗೆ ಹೋಗ್ತಾನ. ಅವ ವ್ಯಾಕರಣದಲ್ಲಿ ಪಾಂಡಿತ್ಯವನ್ನು ಪಡಿತಾನ. ಶಿಕ್ಷಣ ಅನ್ನೋದೇನಪ್ಪ ಅಂತಂದ್ರೆ ಗೊತ್ತಿಲ್ಲ ಕಲಿಯೋದು, ಅದೇನು ದೊಡ್ಡ ವಿಷಯ ಅಲ್ಲ. ಅದು ಇಂಗ್ಲೀಷ್ ಇರಲಿ, ಕನ್ನಡ ಇರಲಿ, ಮ್ಯಾಥ್ಸ್ ಇರಲಿ, ಯಾವುದೇ ಇರಲಿ. ಆದ್ರೆ ಈ ಬರಹಗಾರರು ಏನಿರ್ತಾರಲ್ಲ, ಅವ್ರು ತಯಾರಾಗಲ್ಲ, ಎಲ್ಲಿ ಕ್ಲಾಸ್ ಇರಲ್ಲ. ಬರಹಗಾರರು ಹುಟ್ಟುತ್ತಾರೆ. ಈಗ ಸಾಹಿತಿಗಳು, ಈ ಬರಹಗಾರರು ಏನಿರ್ತಾರಲ್ಲ, ಇವ್ರು ಹುಟ್ಟುತ್ತಾರೆ, ತಯಾರಾಗ ಎಲ್ಲಿ ಟ್ರೈನಿಂಗ್ ಸ್ಕೂಲ್ ಇಲ್ಲಿ ಇರ್ತಾರೆ. ಬರಹಗಾರ ಆಗಲಿ ಟ್ರೈನಿಂಗ್ ಸ್ಕೂಲ್ ಅದಾವ? ಇಲ್ಲ. ಹಂಗಾಗಿ ಕಿರಣ ಕಾಂಬ್ಳೆ ಅವರು ಒಬ್ಬ ಬರಹಗಾರ ಹುಟ್ಟಿದ್ದಾರೆ. ಇದಕ್ಕಿಂತ ಮುಖ್ಯ ಏನಪ್ಪಾ ಅಂತಂದ್ರೆ, ಒಬ್ಬ ಹೋರಾಟಗಾರ ಅವರು. ಹೋರಾಟದ ಹಿನ್ನೆಲೆಯಿಂದ ಬರಹಕ್ಕೆ ಬಂದವರು. ಅದಕ್ಕಾಗಿ ಅವರಿಗೆ ಬೆಂಬಲಿಸಬೇಕು. ಆಕ್ಚುಲಿ ತನು ಮನ ಧನದಿಂದ ಧನದಿಂದ ಸ್ವಲ್ಪ ಮುಂದಿನ ಪುಸ್ತಕಕ್ಕ ಮತ್ತು ಅವರಿಗೆ ಏನೇನು ಸಹಾಯ ಐತಿ ಅದನ್ನ ಮಾಡುವ ನಾವು ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ನಮ್ಮ ಕೆಲವು ಬಿಡುವಿಲ್ಲದ ಏನು ಕಾರ್ಯಕ್ರಮಗಳು ಮತ್ತು ಬದುಕಿನಲ್ಲಿ ಅವ್ರಿಗೆ ಈ ಕಾರ್ಯಕ್ರಮಕ್ಕೆ ನಾವು ಮುಂದೆ ಏನೂ ಸಹಾಯ ಆಗಿಲ್ಲ. ಆದ್ರೂ ಈ ಚಿಕ್ಕದಾದ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಇದನ್ನ ಮತ್ತೆ ಮುಂದೆ ಬೆಂಗಳೂರಿನಲ್ಲಿ ಬಿಡುಗಡೆ ಮಾಡುವಂತ ಕಾರ್ಯಕ್ರಮ ಮಾಡ್ಕೋತೀವಿ, ಅದ್ರದ್ದು ಏನಿಲ್ಲ. ಆದ್ರೆ ಈಗೇನು ಗಟ್ಟಿ ಮನಸ್ಸುಗಳಿದ್ದಿಲ್ಲ, ಈ ಪುಸ್ತಕ ಬಿಡುಗಡೆಗಾಗಿ ಆರ್ಥಿಕ ನೆರವು ನೀಡಿದಂಥ ಮತ್ತು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ನಮ್ಮ ಜೊತೆಯಲ್ಲೇ ಇದ್ದಂಥವ್ರು ಎಲ್ಲರಿಗೂ, ತಮ್ಮೆಲ್ಲರಿಗೂ ಇನ್ನೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.